ಅಪ್ಪಿ ಬಾಯ್ಲ್.
ನಮ್ ಹೆಣ್ಮಕ್ಳಿಗೆ ಗೊತ್ತೈತಿ. ಹಾ,
ಪಾಪ ಅವಕ್ ಏನು ಗೊತ್ತೈತಿ, ಎಲ್ಲದಕ್ಕೂ ಗೊತ್ತೈತಿ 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 ಗೊತ್ತೈತಿ.
ಗಂಡ್ ಮಕ್ಳು ಏನ್ ಮಾಡ್ತಾರ ಗೊತ್ತೈತಿ ಇಲ್ಲಿ ಸೈಡ್ ಸೈಡಿಗೆ ನಮ್ಮೆಲ್ಲ ಸು- ನೀನೇ ಬಂಗಾರ ನೀನೇ ಚಿನ್ನ ಅನ್ಕೊಂಡು ಸೈಡ್ ಸೈಡ್ ನಾಕ್ ನಾಕ್ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಗಂಡ್ ಮಕ್ಳು ನಂಬಕ್ ಹೋಗ್ಬೇಡ್ರಿ ಹೆಣ್ಮಕ್ಳು ಅನ್ನೋದು.
ಹೌದು, ಮತ್ತ ಒಂದ ಮನೆಗೆ ಏಟಂತೂ ನಾ ಬ್ಯಾಸರಕೈತಿಲ್ಲ
ಆ ನೋಡ್ರಿ, ಗಂಡ್ ಮಕ್ಳ ಮನ್ಸ್ನಾಗ ಈ ತರ ಇರ್ತೈತಿ.
ಅಲ್ಲಣ್ಣ, ದಿನ ಒಂದ ಊಟ ಬ್ಯಾಸರಕೈತಿಲ್ಲ
ಹಾ, ಮಾವನು ಒಂದ್ ನಾಕ್ ಮಾಡಿರ್ಬೇಕ ಅನಸ್ತೈತಿ ಮೋಸ್ಟ್ಲಿ.
ನೋಡ. ಈಗ ಈ ನಮ್ಮನೆ ಅದನ ಅವ ಸಿಕ್ಕಿದ್ರೆ ನೀನು ಬಾಂಕ ಅನಸ್ತಿದ್ದವ.
ಅವಾಗ ಆ ಬ್ಯಾಡ. ಹ್ಮ್
ಬಾಂಕ್ ಅಂದ್ರ ಗೊತ್ತ ನಿಂಗ?
ನನ್ ಬಾಳ ಅನ್ಸ್ತಿ ನನಗೆ ಬಾವುಕ ಅಂದ್ರೆ ಏನ್ ಗೊತ್ತಾಗ್ಬೇಕು.
ಅದು ನಮ್ಮ ಹುಡುಗರು ಕೋಲ್ಡ್ ವರ್ಲ್ಡ್ ಅದು ಬಾಂಕ್ ಅನ್ನೋದು.
ಹೌದ್, ಯಾರಿಗ್ಯಾರಿಗ್ ಗೊತ್ತಾ?
Thank you thank you. ಏ ಅಪ್ಪಿ ಏನಮ್ಮ ಯಾಕೋ ಕಮ್ಮಿ ಮಾಡ.
ಒಬ್ರ ಇಬ್ರ ಒಬ್ರ ಇಬ್ರಿಗೆ ಲವ್ ಮಾಡ್ದಾರ ಸಿಕ್ಕಾಪಟ್ಟೆ ಮಂದಿ.
ಆ ಒಬ್ಬ ಮಾಡದೆ ಅಲ್ಲಲ್ಲೇ ಒಬ್ಬಕಿನ್ ಲವ್ ಮಾಡ್ಯಾ ಪಾಗಲ್ ಪ್ರೇಮಿಯಾಗೇನ್ ಇಬ್ಬಿಬ್ರು ಮಾಡಿದ್ರ ಅವ್ ಇಲ್ಲಿ ಇರ್ತಿದ್ದೇ ಇಲ್ಲ ಏನ. ಅಣ್ಣ ಜೀವನದಾಗ ಏನ ಮಾಡು ಒಂದ ಮಾಡು, ಅವ್ರಂಗ ಎರಡೆರಡು ಮಾಡ್ಬೇಡ ನೀ.
ಹಲೋ, ಇಲ್ಲಿ ನೋಡ ಸ್ವಲ್ಪ ಮುಖ ತೋರ್ಸು. ಒಬ್ಬೊಬ್ರು ಮಾಡಾರ ನೀವು? ಅಯ್ಯವ್ವ.
ನೋವು ಏನನ್ನೋದು ಹೆಂಗಂದ್ರ ಮುಳ್ಳು ತುಳಿದವಂಗ ಗೊತ್ತು ನೋವೇನನ್ನೋದು, ಲವ್ ಮಾಡ್ದವಂಗ ಗೊತ್ತ ಆ ತ್ರಾಸ ಏನನ್ನೋದು.
ಮೈದಾನ
ಎಲ್ರು ಎಲ್ರು ಅನ್ಕೋತಾರ ಸರ್ ಅವ ಕುಡ್ದಿರ್ಬೇಕು ಹಂಗ ಮಾಡಾತನ ಅಂತ. ಬಟ್ ಆ ನೋವು ಏನನ್ನೋದು ನನಗೂ ಅರ್ಥ ಆಗ್ಯದ ಸರ್. ಅವ ಮಾಡೋದಕ್ಕೆ ನನಗ್ ಕಣ್ಣ ನೀರ್ ಬರತ್ತಾವ.
ನಿಜ. ಹೌದು ಅಣ್ಣ, ನಿನ್ನ ವಿಚಾರದೊಳಗೆ ಹುಡುಗಿಯರು ಮೋಸ ಮಾಡ್ತಾರಂತಿ.
ಹೃದಯ ಅಂತ ಸರಳ ಜೀವಿ. ಅವ್ರ ಬಗ್ಗೆ ಬಹಳ ಅಂದ್ರೆ ನಾ ದೊಡ್ಡ ಅವರ ಅಭಿಮಾನಿ ರೀ. ಏನ ಕಾರ್ಯಕ್ರಮ ಇರ್ಲಿ ಏನೇ ಇರ್ಲಿ, ಬಟ್ ಪ್ರತಿಯೊಂದು ವಿಷಯದೊಳಗೂ ಕೂಡ ಕಲಾವಿದರಿಗೆ ಬಹಳ ಸಪೋರ್ಟ್ ಆಗ್ಯಾರ. ಏನ ಕಷ್ಟ ಐತಂದ್ರು ಕೂಡ ಒಳಗಡೆ ನನ್ನೊಂದು ಹಾಸ್ಪಿಟಲ್ ಬಹಳ ದೊಡ್ಡ ಸಮಸ್ಯೆ ಬಂದಾಗ ಕೂಡ ನಮ್ಮ ಆ ಕಲ್ಲು ಅನ್ನೋರು ಅದಕ್ಕ ಸಪೋರ್ಟ್ ಆಗಿ ಬಹಳ ಹೆಲ್ಪ್ ಮಾಡಿ.
ಹೌದು, ನಿಮಗ ನಿಮ್ ಜೊತೆಗೆ ಮಹಾರಾಷ್ಟ್ರ ಗೌನಳ್ಳಿಯವರು ಕೂಡ ದವಾಖಾನೆ ಕರ್ಕೊಂಡು ಹೋಗಿದ್ರು, ನಾವು ಅವಾಗ ಹೆಲ್ಪ್ ಮಾಡಿದ್ರು.
ಹೌದು ಸರ್, ಹೌದು. ನನಗ ಬಹಳ ಹೆಲ್ಪಿಂಗ್ ನೇಚರ್ ಇರುವುದು. ಯಾಕಂದ್ರೆ ಬಹಳ ಜನ ಅದಾರೇನೋ ನೋಡಿನಿ, ಬಟ್ ನಮಗ್ ಬಹಳ ಆತ್ಮೀಯರಾಗೋದು ಹೃದಯದೊಳಗೆ ಯಾರು ಶ್ರೀಮಂತಿಕೆ ಇರ್ತಾರ ಅವ್ರಿಗೆ ಬಹಳ ಅಟ್ಯಾಚ್ ಆಗ್ತಿರು ನಾವು ಕಲಾವಿದರು. ಕೋಟಿ ರೂಪಾಯಿ ಇದ್ರೇನ್ರಿ, ಎರಡು ಕೋಟಿ ಇದ್ರೇನು, ಮೂರ್ ಕೋಟಿ ಇದ್ರೇನು, ಎಲ್ರು ಮಣ್ಣಾಗ ಹೋಗುದ, ನಾನು ಹೋಗುದ, ಅವರು ಹೋಗುದ. ಆದ್ರೆ ಈ ಹೃದಯ ಅನ್ನೋದು ಯಾರು ಗೆಲ್ತಾರಲ್ರಿ ಅಣ್ಣ, ಅವ್ರು ಸಾತ್ರುನು ಅವ್ರ ನೆನಪು ಭೂಮಿ ಮ್ಯಾಗ ಇರುತ್ತ. ಅದಕ್ಕ ಅಂತರ ದೋಸ್ತಿ ಮಾಡ್ರಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. Thank you ಕಲ್ಲೋಣ, thank you so much ಅಣ್ಣ.
ಓಕೆ, ತುಂಬಾ ಧನ್ಯವಾದಗಳು.